ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ರಕ್ಷಾಬಂಧನ ದಿವಸ ಮಾಡಿರೋದು ಲಾಗ್ ಇದು. ಬೆಳಗ್ಗೆ ರಾಖಿ ಕಟ್ತಾ ಇದ್ದೀವಿ ತಮ್ಮದಿರಿಗೆಲ್ಲ.
ನೀ ಅವ್ರಿಬ್ರಿಗೂ ಕಟ್ಟು.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ತಾಳು ತಾಳು ನಾನು ತಾಳು ಈಗಲ್ಲ ತಾಳು.
ಅಂದರೆ ನಾವು ಇರೋದು ಬೆಂಗಳೂರಲ್ಲಿ, ಊರಲ್ಲಿ ಇರ್ತಾರೆ ಎಲ್ಲ ಅಣ್ಣದೇರೆಲ್ಲ. ಅಂದರೆ ಸದ್ಯ ಇರೋದು ಇವರಿಬ್ಬರೇ ಇಲ್ಲಿ ತಮ್ಮದೇರು, ಇವರಿಗೆ ಕಟ್ತಾ ಇದ್ದೀವಿ. ಅಲ್ಲಿ ಊರಲ್ಲಿ ಇರೋರಿಗೆಲ್ಲ ರಾಖಿ ಕಳಿಸಿದ್ದೀವಿ. ಹತ್ರ ಇದ್ದರೆ ಬರ್ಬೋದು ಅವರು, ಅಂದರೆ ದೂರ ಆಗ್ತದಲ್ಲ, ಹಾಗಾಗಿ ಬರ್ಲಿಕ್ಕಾಗಲ್ಲ. ರಾಖಿ ಕಳಿಸಿರೋದಷ್ಟೇ.
ತಾಳು ತಾಳು ತಾಳು.
ಸ್ವಲ್ಪ ಇಡಿ, ಇಟ್ಕೋಬೇಕು ಸ್ವಲ್ಪ. ಅನುಷ ಕಟ್ಟಿಲ್ಲ ಒಬ್ರಿಗೂ.
ಅಯ್ಯೋ, ಕಟ್ಟಕ್ ಬರ್ತಾ ಇಲ್ಲ, ತಾಳು. ನೀನೇ ಕಟ್ಟು.
ನಿರುಷಾಗೆ ಅವ್ರ ತಮ್ಮದೇರಿಗೆಲ್ಲ ಕಟ್ಟು ಅಂದರೆ ಆಕೆಗೆ ಕಟ್ಟೋಕ್ಕೆ ಬರ್ತಾಯಿಲ್ಲ, ಹಂಗಾಗಿ ನಾನೇ ಕಟ್ಟಿಬಿಟ್ಟೆ ಅವರಿಬ್ಬರಿಗೆ. ಆಕೆಗೆ ಗಂಟು ಹಾಕ್ಲಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ನಾನೇ ಇಬ್ಬರಿಗೂ ಕಟ್ಟಿಬಿಟ್ಟೆ ಅವರಿಗೆ.
ಅಯ್ಯೋ, ಅವಳಿಗೆ ಕಟ್ಟದಲ್ಲ, ತಾಳು.
ನಿಮ್ಮ ಅಕ್ಕಗೆ ಕಟ್ಟಕ್ ಬರಲ್ಲ, ನಿನಗೆಲ್ಲಿ ಕಟ್ಟಕ್ ಬರ್ತದೆ?
ಏ, ಇದು ನೀವು ಜೋಬಲ್ಲಿ ಇಟ್ಟಿದ್ದಲ್ಲ, ಕೊಡು. ಅಲ್ಲಿ ಇದ್ರ ಅದ್ರಲ್ಲಿ ಇಟ್ಬಿಡ್ಬೇಕು.
ಕಣ್ಣು ಹೆಂಗ್ ತಿರುಗಿಸ್ತಾನ ನೋಡು.
ಆಯಿಲಿ ಅನ್ಸುತ್ತೆ.
ನಿಮಿಷ ಆರತಿ ಯಾರು ಮಾಡ್ಬೇಕಿಲ್ಲ? ಆ ನಿಮಿಷ ಆರತಿ ಯಾರು ಮಾಡ್ಬೇಕಿಲ್ಲ?
ಒಂದ್ ಅಕ್ಕಗೆ, ಒಂದ್ ಅಣ್ಣ ತಂಗಿ, ಒಂದ್ ಒಂದ್ ಇಡು.
ಬಟ್ಟೆನಾ? ಬಟ್ಟೆ
ಒಂದು ಒಂದಿಡು.
ಜ್ಞಾನ ಒಂದು ಕೊಡು, ನಿರೀಕ್ಷ ಒಂದು ಕೊಡು.
ಅಕ್ಕಗೆ.
ಅಯ್ಯಯ್ಯೋ, ಬಟ್ಟೆ.
ಏ, ಇನ್ನ ಕಟ್ಟಿಲ್ಲ, ತಾಳಕ್ಕೆ ಕೊಡ್ಬೇಡ. ಇದು ಇಟ್ಕೋ ಅಷ್ಟೇ. ಏ, ತಗೋ. ತಾಳು ತಾಳು, ನೀ ಕಟ್ಟಕಂತೆ ತಾಳು. ಅಯ್ಯೋ ದೇವ್ರೇ, ಎಲ್ಲ ಒಂದೇ ಆಯ್ತಾ? ಅದು ಬ್ಲೂ ಅಲ್ಲ, ಇದು ಬೇರೆ ಕಲರ್ ಇದೆ, ಇಂಡಿಗೋ ಕಲರ್ ಇದೆ.
ನಂದೆಲ್ಲ.
ಅಯ್ಯೋ, ಸುಮ್ಮನೆ ಒಂದೇ ಕಲರ್ ತಗೋಬೇಕಾಯ್ತು ಸುಜಾತ ನಾವು.
ಏ ತಡ್ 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 ತಡ್. ಇದು ರಾಖಿ ಕಟ್ಟಬೇಕು.
ಬಾಯ್ ಬಾಯ್ ಇಲ್ಲ.
ಇದು ಮಾಡ್ತೀನಿ.
ಕೊಡಬಾರ್ದು, ಕೊಡಬಾರ್ದು.
ತಡ್, ತಡ್. ಏ ಯಾವ್ದಿಲ್ಲ, ಎಲ್ಲ ಸೇಮ್ ಈಗ.
ನಿನಗದು ಜ್ಞಾನ, ಹ್ಞೂ, ನಿನಗದು.
ಇದಾ ಇದಾ?
ಕೊಡು
ತಡ್ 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 ತಡ್, ಇಲ್ಲ, ಸ್ವೀಟ್ ತಿನ್ನಿಸ್ತೀನಿ ತಡ್. ಬಾ ಬಾ.
ಕೊಡು ಬಾಯ್ಲ.
ತಡ್ ತಡ್ ತಡ್ರಿ ತಡ್ರಿ. ಹಾ, ಜ್ಞಾನ ಕಟ್ತಾ ಇದ್ದಾಳೆ, ಜ್ಞಾನ ಕಟ್ತಾ ಇದ್ದಾಳೆ. ನೀನೇ ಕಟ್ತೀನಿ. ಈಗ ನೆಕ್ಸ್ಟ್ ಅಲ್ಲ ಅಣ್ಣಗೆ ಬಾ. ಈಗ ಎದ್ದು ಹೊಳ್ಳಪ್ಪ. ಏ, ಇಳಿಬಾರ್ದು ಇಳಿಬಾರ್ದು, ಬಿಡು. ಹಾ, ಬಾ, ಕಟ್ ಬಾ. ನಿಂಗೆ ಕಟ್ಬೇಕಾ? ನಿಂಗೆ ಒಂದು ಕಟ್ತೀನಿ. ನಿಂಗೆ ಎದುರು ಫೇಸ್ ಕೊಡ್ಬೇಕಾ ಬೇಡ? ಮತ್ತೆ ಸುಮ್ಮನಿರು.
ಫೈವ್ ಡೇಸ್ ಆದಮೇಲೆ ಪೂಜೆ ಮಾಡಿ ನೀರು ಬಿಡ್ಬೇಕು.
ಇದು ಸರಿ, ಬಾ. ಇದು ಸ್ವೀಟ್ ತಿನ್ಸ್ ಬಾ ಎದುರು. ತಿನ್ಸ್ ಬಾ, ಎಲ್ರಿಗೂ ತಿನ್ಸು.
ಏ ಬಡ ಅದು.
ತಡ್ ತಡ್.
ತಿನ್ಸು, ಕಟ್ ಮಾಡು, ಕಟ್ ಮಾಡು.
ನಿನಗೆ. ಹಾಂ, ಇದು ತಿನ್ಸು ತಿನ್ಸು. ಸ್ವಲ್ಪ.
ನಾನು
ಹ್ಞೂ, ತಗೋ, ಅಲ್ಲಿ ತಿನ್ಸು. ಏ, ನೀನು ಕೊಡು. ಬಾಯಲ್ಲಕ್ಕು. ಹಾಂ, ಅವನು ಬಾಯಲ್ಲಕ್ಕು.
ನಮ್ಮ ಮಕ್ಕಳು ಏನಾದ್ರು ಮಾಡ್ತಾರೆ.
ಇದಾ? ತಡ್ ತಡ್.
ದೊಡ್ಡ ಉಂಡೆ ಮಾಡು.
ನಿಂಗೆ ಯಾವ್ದು ಬೇಕು? ಇದೆ ಇದು ಇದೆ. ನಿನಗೆ ತಿಂತಾನೆ ನಿಧಾನ. ಇದು ನಿಧಾನ ಬಾಯಲ್ಲಿಡು.
ಹೇ.
ಹಾಂ, ಸಾಕು.
ಏ, ಮತ್ತಿದು
ಆರತಿ ಮಾಡ್ಬಿಡ್ಲ ನಾನೇ?
ಮತ್ತೆ ಕೈ ಮಾಡಿಸು.
ನನ್ ಕೈ ಹಿಡಿದು ಬಿಡು ಬಾ. ಇವ್ರಿಬ್ರಿಗೆ ಮಾಡ್ಬೇಕು ನೀನು.
ಇವಾಗ ರಾಖಿ ಕಟ್ಟಿದ್ದೆಲ್ಲ ಮುಗೀತು. ಇವಾಗ ನಾಷ್ಟ ಅದು ಮಾಡಿಕೊಂಡು ಸ್ವಲ್ಪ ಆಚೆ ಕೆಲಸ ಇತ್ತು, ಹೋಗ್ತಾಯಿದ್ದೀವಿ ನಾವು. ನಮ್ಮ ಮಗಳದು ಅಂದರೆ ಫೋಟೋ ಶೂಟ್ ಇತ್ತು, ಅದಕ್ಕೆ ಅವಳಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಕಾರ್ ತೊಗೊಂಡು ಹೋಗ್ಬೇಕಂತಂದ್ವಿ, ಸ್ವಲ್ಪ ದೂರಿದೆ ಅದು, ಕೋರಮಂಗಲ ಹೋಗಬೇಕು ನಾವು ಇರೋದಕ್ಕೆ, ಅದಕ್ಕೆ ಭಾಳ ದೂರ ಆಗ್ತದೆ. ಹಾಗಾಗಿ ಕಾರ್ ತೊಗೊಂಡು ಹೋಗ್ತಾಯಿಲ್ಲ, ಟ್ರಾಫಿಕ್ ಸಿಕ್ಕಾಪಟ್ಟೆ ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಆಟೋಗೆ ಹೊಂಟಿದ್ದೀವಿ. ಮುಟ್ಟೋದಕ್ಕೆ ಲೇಟ್ ಆಗುತ್ತೆ, ಹಂಗಾಗಿ ಕಾರ್ ಬೇಡ ಅಂಥೇಳಿ ಕಾರನ್ನ ಬಿಟ್ಟು ಆಟೋಕ್ಕೆ ಹೋಗ್ತಾಯಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.